ವಾರ ಭವಿಷ್ಯ ಡಿಸೆಂಬರ್ 30, 2024ರಿಂದ ಜನವರಿ 5, 2025ರವರೆಗೆ. ಈ ವರ್ಷದ ಕೊನೆಯ ವಾರ ನಡೆಯುತ್ತಿದೆ. 2025ರ ಹೊಸ ವರ್ಷ ಬುಧವಾರದಿಂದ ಆರಂಭವಾಗಲಿದೆ. ಯಾವ ರಾಶಿಯವರಿಗೆ ಏನು ಫಲ ಎಂಬುದನ್ನು ತಿಳಿಯೋಣ. ವೃಶ್ಚಿಕ ರಾಶಿ: ಹೊಸ ವರ್ಷದ ಮೊದಲ ವಾರದಲ್ಲಿ ಪಾಲುದಾರರೊಂದಿಗೆ ವ್ಯವಹಾರದಲ್ಲಿ ಕೆಲವು ಸವಾಲುಗಳು ಎದುರಾಗಬಹುದು. ನೀವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆಯಾಸವನ್ನು ಅನುಭವಿಸುವಿರಿ. ಆದರೂ ಈ ವಾರ ನಿಮಗೆ ಆರ್ಥಿಕ ದೃಷ್ಟಿಕೋನದಿಂದ ಬಲವಾಗಿರುತ್ತದೆ. ನಿಮ್ಮ ಬಾಕಿ ಕೆಲಸಗಳು ಪೂರ್ಣಗೊಳ್ಳುವ ಸಾಧ್ಯತೆಯಿದೆ. ಭಾನುವಾರದಂದು ಪ್ರಬಲ ಆರಂಭವಾಗಿದೆ. ಆದಾಯವು ಉತ್ತಮವಾಗಿರುತ್ತದೆ, ಆದರೆ ಅನಗತ್ಯ ಅನುಮಾನಗಳು ಉಳಿಯುತ್ತವೆ. ಗಣ್ಯ ವ್ಯಕ್ತಿಗಳೊಂದಿಗೆ ಸಂವಾದ ನಡೆಯಲಿದೆ. ಸಹಕಾರ ಪಡೆದು ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡಲಾಗುವುದು. ಸೋಮವಾರ ಮತ್ತು ಮಂಗಳವಾರ ನೀವು ಅನುಕೂಲಕರ ಪರಿಸ್ಥಿತಿಗಳನ್ನು ಪಡೆಯುತ್ತೀರಿ. ಕೆಲಸವು ವೇಗದಲ್ಲಿ ಮುಂದುವರಿಯುತ್ತದೆ ಮತ್ತು ಶಾಶ್ವತ ಆಸ್ತಿಯಿಂದ ಲಾಭವಿದೆ. ಬುಧವಾರ ಮತ್ತು ಗುರುವಾರ ನಿಮ್ಮ ಸ್ವಂತ ಪ್ರಯತ್ನಗಳಿಂದ ನೀವು ಯಶಸ್ಸನ್ನು ಪಡೆಯುತ್ತೀರಿ. ಆದಾಯವು ಉತ್ತಮವಾಗಿ ಉಳಿಯುತ್ತದೆ. ಶುಕ್ರವಾರ ಮತ್ತು ಶನಿವಾರ ಆದಾಯದಲ್ಲಿ ವಿಳಂಬವಿರಬಹುದು. ಕೆಲಸ ಅಸ್ತವ್ಯಸ್ತವಾಗಲಿದೆ. ಕುಟುಂಬದಲ್ಲಿ ಒಗ್ಗಟ್ಟು ಇರುತ್ತದೆ. ವೃತ್ತಿ, ವ್ಯಾಪಾರ ಪ್ರವಾಸದ ಸಾಧ್ಯತೆ ಇದೆ. ಉದ್ಯೋಗದಲ್ಲಿನ ವ್ಯವಸ್ಥೆಗಳು ತಪ್ಪಾಗಬಹುದು. ಹೊಸ ವರ್ಷದ ಮೊದಲ ವಾರದಲ್ಲಿ ಕೆಲವರು ನಿಮ್ಮ ಲಾಭದ ಲಾಭ ಪಡೆಯಲು ಪ್ರಯತ್ನಿಸಬಹುದು. ನಿಮ್ಮ ಕಠಿಣ ಪರಿಶ್ರಮ ಮತ್ತು ದಕ್ಷತೆಯ ಮೂಲಕ ನೀವು ಅವರನ್ನು ಬಿಡಬಹುದು. ಆದ್ದರಿಂದ ಈ ವಾರ ವಿನೋದದಿಂದ ದೂರವಿರಿ ಮತ್ತು ಕೆಲಸದ ಮೇಲೆ ಗಂಭೀರವಾಗಿ ಗಮನಹರಿಸಿ ಮತ್ತು ಹೊಸ ಯೋಜನೆಗಳ ಬಗ್ಗೆ ಯೋಚಿಸಲು ಪ್ರಾರಂಭಿಸಿ. ಶಿಕ್ಷಣ, ಕ್ರೀಡೆ ಇತ್ಯಾದಿಗಳಲ್ಲಿ ಸಮಯ ಕಳೆಯುತ್ತದೆ ಮತ್ತು ಅಧ್ಯಯನದಲ್ಲಿ ಸಮಯ ಇರುವುದಿಲ್ಲ. ಪ್ರೀತಿ: ನಿಮ್ಮ ಸಂಗಾತಿಯ ಕೋಪ ದೂರವಾಗುತ್ತದೆ ಮತ್ತು ವೈವಾಹಿಕ ಸಂಬಂಧ ಸುಖಮಯವಾಗಿರುತ್ತದೆ. ಸಂಬಂಧ: ಹೊಸ ವರ್ಷದ ಮೊದಲ ವಾರದಲ್ಲಿ ನಿಮ್ಮ ಆಲೋಚನೆಯು ಸರಿಯಾದ ದಿಕ್ಕಿನಲ್ಲಿದೆ. ಆದರೆ ನಿಮ್ಮ ಆಲೋಚನೆಯಲ್ಲಿ ನೀವು ಕೆಲವು ಪ್ರಾಯೋಗಿಕತೆಯನ್ನು ಸೇರಿಸಿಕೊಳ್ಳಬೇಕು. ಎಲ್ಲ ಜನರು ನಿಮಗೆ ಧನಾತ್ಮಕವಾಗಿಲ್ಲ, ಆದರೆ ಎಲ್ಲರೂ ನಕಾರಾತ್ಮಕವಾಗಿರುವುದಿಲ್ಲ. ಈ ವಾರ ನೀವು ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ಗುರುತಿಸುವ ಅವಕಾಶವನ್ನು ಹೊಂದಿರುತ್ತೀರಿ. ಇದು ಸಂಬಂಧಗಳ ವಿಷಯದಲ್ಲಿ ನಿಮ್ಮ ಸ್ಥಾನವನ್ನು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳಲು ನಿಮಗೆ ಅನುವು ಮಾಡಿಕೊಡುತ್ತದೆ. ಆರೋಗ್ಯ: ಹೊಸ ವರ್ಷದ ಮೊದಲ ವಾರದಲ್ಲಿ ಹಳೆಯ ಹೊಟ್ಟೆಯ ಸಮಸ್ಯೆಗಳು ಮರುಕಳಿಸಬಹುದು. ನಿಮ್ಮ ಆಹಾರ ಪದ್ಧತಿಯು ನಿಯಂತ್ರಣದಲ್ಲಿದೆ. ಆದರೆ ಈ ವಾರ ನಿಮ್ಮ ಅಜಾಗರೂಕತೆಯು ನಿಮಗೆ ಹಾನಿಕಾರಕವೆಂದು ಸಾಬೀತುಪಡಿಸಬಹುದು. ನಿಮ್ಮ ಜೀವನಶೈಲಿಯಲ್ಲಿ ನೀವು ಗಮನಾರ್ಹ ಬದಲಾವಣೆಗಳನ್ನು ಮಾಡಬೇಕಾಗಿದೆ. ಮೊಣಕಾಲು ಮತ್ತು ಎಡಗಾಲಿಗೆ ಗಾಯವಾಗುವ ಭಯವಿದೆ. ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿರಬಹುದು. ಶುಭ ದಿನಾಂಕಗಳು 31, 1, 4. ಶುಭ ಬಣ್ಣ ಹಳದಿ, ಕೆಂಪು, ಗುಲಾಬಿ. ಶುಭ ದಿನಗಳು ಸೋಮವಾರ, ಮಂಗಳವಾರ, ಭಾನುವಾರ. ಪರಿಹಾರ: ಹೊಸ ವರ್ಷದ ಮೊದಲ ವಾರದಲ್ಲಿ ಮಂಗಳವಾರ ಮತ್ತು ಶನಿವಾರದಂದು ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಹನುಮಾನ್ ಚಾಲೀಸಾವನ್ನು ಪಠಿಸಿ. ಪ್ರಸಾದವನ್ನು ಅರ್ಪಿಸಿದ ನಂತರ ಅದನ್ನು ನೀವೇ ಸೇವಿಸುವ ಮೊದಲು ಬಡವರಿಗೆ ಹಂಚಿರಿ. ದೇವಸ್ಥಾನದಲ್ಲಿ ಹನುಮಾನ್ಜಿ ಮುಂದೆ 11 ತುಪ್ಪದ ದೀಪಗಳನ್ನು ಬೆಳಗಿಸಿ. ದುರ್ಗಾದೇವಿಗೆ ಹಸಿ ಹಾಲನ್ನು ಅರ್ಪಿಸಿ. ಈ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ನಮಸ್ಕಾರ.